ಮಣ್ಕಿ ಗ್ರೌಂಡ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ಕಂಡಪಟ್ಟಿ ಜನ ಬಂದ್ಬಿಟ್ಟಾರೆ. ಅಲ್ಲಿ ಗಾರ್ಡನ್ ಮಾಡ್ತೆ ಅಂತ ತಗೊಂಡದ್ ಬೀಜ ಇನ್ನೂ ಬ್ಯಾಗಲ್ಲೇ ಇದೆ. ಮಣ್ಣು ಒಂದು 1/4 ಕೆಜಿ ತಗೊಂಡೆ. ಅಲ್ಲೇ ಆದಂತಹ ಜೇನುತುಪ್ಪ ಮಾರ್ತಾ ಇದ್ರು. ಅದನ್ನ ಒಂದು ಹೇಳಿ ಅಲ್ಲೇ ಅಳ್ತಾ ಕುತ್ಕೊಂಡಿದ್ದೆ. ಆಮೇಲೆ ಹೋಗಿ ನಾನು ಕರ್ಕೊಂಡು ಬಂದಿದ್ರು. Hi, welcome back to my new journey channel. ನಾನು ನಿಮ್ಮ ಸ್ಫೂರ್ತಿ. ನಾನಿವತ್ತು ನಮ್ಮೂರಿನ ದೊಡ್ಡ ಗ್ರೌಂಡ್ ಆದಂತಹ ಮಣ್ಕಿ ಗ್ರೌಂಡ್ಗೆ ಹೋಗ್ತಾ ಇದ್ದೀನಿ. ಎಂತಕ್ಕಂದರೆ ಅಲ್ಲಿ ಆಹಾರ ಮೇಳ ನಡೀತಾ ಇದೆ. ಈಗಾಗಲೇ ಸುಮಾರು ಜನ ಹೋಗಿ ಬಂದಾರೆ. ನಾನು ಸ್ವಲ್ಪ ಲೇಟಾಗಿ ಲೇಟೆಸ್ಟಾಗಿ ಎಂಟ್ರಿ ಕೊಡುವ ಅಂತ ಹೋಗ್ತಿದ್ದೆ. ನೋಡುವ ಏನೇನು ಬಂದಿದೆ ಅಂತ ಹೇಳಿ ನಿಮಗೂ ತೋರಿಸ್ದೆ, ಹಾಗೆ ನಾನು ನೋಡಿಕೊಂಡು ಇವತ್ತು ಎಂಜಾಯ್ ಮಾಡ್ಕೊಂಡು ಬರುವ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ಹೋಗೋಣ. ನಾನು ಹೋಗ್ತಾ ಇರೋದೇ ಲಾಸ್ಟ್ ವೀಕಲ್ಲಿ, ಮುಗೀತಾ ಬಂತು ಇನ್ನೇನು. ನೋಡ್ಕೊಂಡು ಬರೋಣ, ಕುಮಟಾದಲ್ಲೇ ಇದ್ದೀನಲ್ಲ. ನನಗಂತೂ ಫುಲ್ ವರ್ಕ್ ಇತ್ತು, ಹಾಗಾಗಿ ಎಲ್ಲೂ ಹೋಗ್ಲಿಕ್ಕಾಗಲಿಲ್ಲ. ನನ್ನ ಲೆಕ್ಕಾಚಾರ ಬೇರೆನೇ ಇತ್ತು, ಬೇಗ ಬಂದರೆ ಕಡಿಮೆ ಜನ ಇರ್ತಾರೆ ಅಂತ ಹೇಳಿ. ಇಲ್ಲಿ ನೋಡಿದ್ರೆ ಕಂಡಪಟ್ಟಿ ಜನ ಬಂದುಬಿಟ್ಟಾರೆ. ಎಂತ ಮಾಡೋದು ಅಂತ ಹಾಗೆ ಒಳಗಡೆ ಹೋದರೆ ಸ್ಟಾರ್ಟಿಂಗಲ್ಲೇ ಗಿಡಗಳನ್ನ ಮಾರ್ತಾಯಿದ್ರು. ಗಿಡ ಆದರೆ ಓಕೆ, ಹೂವಿನ ಗಿಡ ಆದರೆ ಮಾತ್ರ ಅದು ಬದುಕೋದೇ ಇಲ್ಲ. ನಮ್ಮ ಕಡೆ ಆ ಥರ ಬಿಸಿಲಿರುತ್ತೆ. ಅಲ್ಲೇ ಅಪೋಸಿಟ್ಟು ಉಪ್ಪು ಮತ್ತು ಉಪ್ಪಿನಕಾಯಿ ಹಾಕ್ಲಿಕ್ಕೆ ಬಳಸ್ತಾರಲ್ಲ ಭರಣಿ, ಅದಿತ್ತು. ಅದು ನಿನ್ನೆ ಮಾತ್ರ ಕೈ ತಪ್ಪಿ ಬಿದ್ದು ಒಡೆದೋಯ್ತು. ಅದಕ್ಕೆ ಅದ್ರ ಸೈಡ್ಗೆಲ್ಲೂ ಹೋಗಲಿಲ್ಲ ನಾನು. ಅಲ್ಲೇ ಮುಂದೆ ಹೂವಿನ ಗಿಡದ್ದು ಮತ್ತು ತರಕಾರಿ ಬೀಜಗಳನ್ನ ಮಾರ್ತಾಯಿದ್ರು. ಹೋದ ವರ್ಷ ಜೋಶಲ್ಲಿ ಗಾರ್ಡನ್ ಮಾಡ್ತೆ ಅಂತ ತಗೊಂಡದ್ ಬೀಜ ಇನ್ನೂ ಬ್ಯಾಗಲ್ಲೇ ಇದೆ, ಮಣ್ಣಿಗೆ ಕಾಣಿಸ್ಲೂ ಇಲ್ಲ ನಾನು. ಅದಕ್ಕೆ ಹಾಗೆ ಮುಂದೆ ಹೋದೆ. ನನಗಂತೂ ಫುಲ್ ಕ್ಯೂರಿಯಾಸಿಟಿ, ಏನೇನಿದೆ ಒಳಗಡೆ, ಯಾವ ಥರದ್ದು ಹೊಸ ವೆರೈಟಿ ಫುಡ್ ಬಂದಿರ್ಬೋದು ಅಂತ. ಇಲ್ಲಿ ನೋಡಿ, ಶೇಂಗಾ, ಕಾಬೂಲ್ ಕಡಲೆ, ಆಮೇಲೆ ಪಚ್ಚೆಸರು, ಅದನ್ನೆಲ್ಲ ಎಣ್ಣೆಲಿ ಹಾಕಿ ಕರೆದು ಸ್ನ್ಯಾಕ್ಸ್ ಮಾಡಿಟ್ಟಿದ್ರು ತಿನ್ನಲಿಕ್ಕೆ. ನಾನು ಅದರಲ್ಲಿ ಕಾಬೂಲ್ ಕಡಲೆ ಒಂದು 1/4 ಕೆಜಿ ತಗೊಂಡೆ. ಅಲ್ಲೇ ಪಕ್ಕದಲ್ಲಿ ವೆರೈಟಿ ವೆರೈಟಿ ಚಾಕ್ಲೇಟ್ ಎಲ್ಲ ಇತ್ತು. ಇದನ್ನೆಲ್ಲ ನಾವು ಸ್ಕೂಲ್ಗೆ ಹೋಗುವಾಗ ಅಲ್ಲೇ ಸೈಡ್ಗೆ ಒಂದು ಚಿಕ್ಕ ಅಂಗಡಿ ಇರ್ತಿತ್ತು, ಅಲ್ಲಿ ಇದೆಲ್ಲ ಸಿಗ್ತಿತ್ತು, ವೆರೈಟಿ ಚಾಕ್ಲೇಟ್ ಎಲ್ಲ ಅಲ್ಲಿ ತಗೊಂಡು ತಿಂತಿದ್ವಿ. ನಾ ತಗೊಂಡಂತಹ 1/4 ಕೆಜಿ ಕಾಬೂಲ್ ಕಡಲೆಗೆ 90 ರೂಪಾಯಿ ಆಯಿತು. ಅದನ್ನು ಕೊಟ್ಟು ಹಾಗೆ ಮುಂದೆ ಹೋದೆ. ಇಲ್ಲಿ ನೋಡಿ, ಒಂದು ಅಜ್ಜ ಯಾವ ಥರ ಮುಖ ಮಾಡಿಕೊಂಡು ವಿಡಿಯೋ ಮಾಡಿದ್ದಕ್ಕೆ ಬೈತಿದ್ದಾರೆ ಅಂತ. ನಾನು ಅಂಗಡಿ ಮುಂದೆ ನಿಂತ್ಕೊಂಡು ವಿಡಿಯೋ ಮಾಡಿದಷ್ಟೇ, ಏನೋ ಕದ್ಕೊಂಡು ಎಲ್ಲ ಸಾಮಾನು ಹೊತ್ಕೊ ಹೋದ ರೇಂಜ್ಗೆ ಮುಖ ಮಾಡ್ಕೊಬಿಟ್ರು. ಆಮೇಲೆ ಏನು ಸ್ಯಾರಿ ಮತ್ತು ಕುರ್ತಾ ಅದೆಲ್ಲ ಬಂದಿತ್ತು. ಆದರೆ ಎಲ್ಲದೂ ಕಾಸ್ಟ್ಲಿ. ಈ ನಾರ್ಮಲ್ ಶಾಪಿಗೆ ಹೋಲಿಸಿದ್ರೆ ಇಲ್ಲೇ ಜಾಸ್ತಿ ಕಾಸ್ಟ್ಲಿ ಅನಿಸ್ತು ನನಗೆ. ಅದಕ್ಕೆ ಯಾವುದು ಅಷ್ಟು ಇಷ್ಟ ಆಗಲಿಲ್ಲ. ನಾ ಜಸ್ಟ್ ರೇಟ್ ಕೇಳಿದೆ, ಎಲ್ಲ 1000 ರೂಪಾಯಿ, 1500 ಜಸ್ಟ್ ಕುರ್ತಾ, ಕಾಟನ್ ಕುರ್ತಾಗೆಲ್ಲ. ನನಗೇನು ತಗೋಬೇಕು ಅಂತ ಅನಿಸ್ಲಿಲ್ಲ. ಆದರೂ ಒಂದೆರಡು ಸ್ಯಾರಿ ನೋಡಿದೆ, ಅದು ಕಾಸ್ಟ್ಲಿ ಅನಿಸ್ತು. ಅದಕ್ಕೆ ಯಾವುದು ತಗೊಳ್ಳಿಲ್ಲ, ಸೀದಾ ಮುಂದೋದೆ. ಈ ಕಡೆ ನೋಡಿದರೆ ಚಾಕು, ಚೂರಿ, ಮಚ್ಚು, ಕತ್ತಿ ಎಲ್ಲ ಬಂದಿದೆ. ನನಗೆ ಗೊತ್ತಿಲ್ಲ ಮಿಕ್ಕಿದ ಹೆಸರು. ಆಮೇಲೆ ಉಪ್ಪಿನಕಾಯಿ ಅಂತೂ ಸಿಕ್ಕಾಪಟ್ಟೆ ವೆರೈಟಿ ಬಂದಿತ್ತು. ಆದರೆ ನಾನು ಉಪ್ಪಿನಕಾಯಿನೇ ತಿನ್ನಲ್ಲ, ಅದಕ್ಕೆ ಹಾಗೆ ಸುಮ್ಮನೆ ಮುಂದೆ ಹೋದೆ. ಆಗ ನನ್ನ ಕಣ್ಣಿಗೆ ಬಿದ್ದಿದ್ದೆ ವೆರೈಟಿ ಫೋಟೋಸ್. ಓಕೆ, ಒಂದು ಫೋಟೋಗೆ 100 ರುಪೀಸ್ ಅಂತ ಹೇಳಿದ್ರು. ಅದು ಚೆನ್ನಾಗಿತ್ತು. ನಾನು ಬುದ್ಧ ತಗೊಳ್ಳುವ ಅಂದ್ಕೊಂಡೆ, ಆದರೆ ಈಗಾಗಲೇ ನಮ್ಮ ಮನೇಲಿ ಒಂದು ಇದ್ದಿದ್ರಿಂದ ಒಂದು ಕುದುರೆ ಫೋಟೋ ತೊಗೊಂಡ್ವಿ, ಅದಿದ್ರೆ ಲಕ್ಕಂತೆ. ಆಮೇಲೆ ಅದ್ರ ಜೊತೆಗೆ ನಮ್ಮ ಮಮ್ಮಿ ತುಂಬ ದಿನದಿಂದ ಹುಡುಕ್ತಿರುವಂತಹ ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಫೋಟೋ, ಅದೊಂದು ತೊಗೊಂಡ್ವಿ.
ಪರಿಶುದ್ಧವಾದಂತಹ ಜೇನುತುಪ್ಪ ಮಾರ್ತಾ ಇದ್ರು. ಅದನ್ನು ಒಂದು ಬಾಟಲ್ ತೊಗೊಂಡು ಹಾಗೆ ಮುಂದೆ ಹೋದೆ. ಮ್ಯಾಂಗೋ ಮಿಲ್ಕ್ ಶೇಕ್ ಇತ್ತು, ಕುಡಿಲಿಲ್ಲ, ಯಾಕಂದರೆ ಸ್ವಲ್ಪ ಕೋಲ್ಡ್ ಆಗುತ್ತೆ. ರುಮಾಲ್ ರೊಟ್ಟಿ, ಫ್ಲೇವರ್ಫುಲ್ ಜಿಲೇಬಿ, ಖಾಲಿ ಜಿಲೇಬಿ ಅಲ್ಲ, ಹಲಸಿನ ಹಣ್ಣಿನ ಫ್ಲೇವರ್ ಜಿಲೇಬಿ ಸ್ಪೆಷಲ್ ಆಗಿತ್ತು. ಅದನ್ನು ಒಂದು 20 ರುಪೀಸಿಗೆ ತೊಗೊಂಡು ತಿನ್ಕೊಂಡು ಹಾಗೆ ಮುಂದೋದೆ. ಆಮೇಲೆ ಹೂವಿನ ಗಿಡದ ಗಡ್ಡೆ ಇತ್ತು. ಬೀಜಕ್ಕಿಂತ ಗಡ್ಡೆಗೆ ಬೇಗ ಹೂವಾಗುತ್ತೆ ಅಂತ ನಮ್ಮ ಮಮ್ಮಿಗೆ ಮತ್ತು ತಂಗಿಗೆ ಇಂಟ್ರೆಸ್ಟ್ ಆಗಿಬಿಡ್ತು, ಬೇಕು ಬೇಕು ಅಂತ ಹೇಳಿದ್ರು. ಅದನ್ನು ಕೂಡ ತೊಗೊಂಡ್ವಿ. ಜಾಸ್ತಿ ಏನಿರಲಿಲ್ಲ, ಜಸ್ಟ್ 100 ರೂಪಾಯಿ ಇತ್ತು. ಇದನ್ನು ನೋಡಿದೆ ನಂಗೆ ನೆನಪಾಗೋದು, ನಾ ಚಿಕ್ಕ ಇರ್ಬೇಕಾದ್ರೆ ಇದೇ ಥರ ಹತ್ಕೊಂಡೆ. ಮೇಲಿಂದ ಕೆಳಗೆ ನೋಡಿದರೆ ನನಗೊಂಥರ ಭಯ ಆಗೋಯ್ತು. ನಾನು ಕೆಳಗಿಳಿಯಲ್ಲ, ಡೈರೆಕ್ಟ್ ಹಾಗೆ ಬಿದ್ದುಬಿಡ್ತೆ ಅಂತ ಹೇಳಿ ಅಲ್ಲೇ ಅಳ್ತಾ ಕುತ್ಕೊಂಡಿದ್ದೆ. ಆಮೇಲೆ ಹೋಗಿ ನಾನು ಕರ್ಕೊಂಡು ಬಂದಿದ್ರು. ಮಕ್ಕಳೆಲ್ಲ ಇವತ್ತು ಫುಲ್ ಎಂಜಾಯ್ಮೆಂಟ್ ಮಾಡಿದ್ದೇ ಮಾಡಿದ್ದು. ನಾನೀಗ ಮನೆಗೆ ಹೋಗೋದೇ ಡೈರೆಕ್ಟು. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.